ನನ್ನ ಹೆಸರು ಶ್ರೀಕಾಂತ್ ಅಂತ. ನಾನು ಬಿಂದುಶ್ರೀ ಎಂಬ ಹುಡುಗಿನ 2022 ಆಗಸ್ಟಲ್ಲಿ ಮದುವೆ ಆಗಿದ್ದೇನೆ. ಮದುವೆ ಆದಾಗಿಂದ ಇಲ್ಲಿವರೆಗೂ ಅವಳು ನನ್ನ ಜೊತೆ ಸಂಸಾರನೇ ಮಾಡ್ತಾ ಇಲ್ಲ. ಅವಳು ನನ್ನ ಜೊತೆ ಇರ್ತಾನೆ ಇಲ್ಲ. ಸಂಸಾರ ಮಾಡಿದ್ರೆ ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾ ಇದ್ದಾಳೆ. ಒಂದು ದಿವಸ ಸಂಸಾರ ಮಾಡೋಕ್ಕೆ ಅವಳು 5,000 ರೂಪಾಯಿ ದುಡ್ಡೆಲ್ಲ ಡಿಮ್ಯಾಂಡ್ ಮಾಡ್ತಾಯಿದ್ದಾಳೆ. ಮದುವೆಗಿಂತ ಮೊದಲು ಅವಳು ಕ್ಲಿಯರಾಗಿ ಬಾಯ್ಬಿಟ್ಟು ಹೇಳಿದ್ರು, ನನಗೆ ಸಂಸಾರ ಮಾಡ್ತೀನಿ, ನಿನ್ನ ಜೊತೆ ಮಕ್ಕಳು ಮಾಡ್ಕೊಂಡು ಅಂತ ಹೇಳಿದಾಳೆ ಅವಳೇ. ಆದರೆ ಮದುವೆ ಆದಮೇಲೆ ಹಿಂಗೆಲ್ಲ ಉಲ್ಟಾ ಹೊಡೆದಿದ್ದಾಳೆ. ಮದುವೆಗಿಂತ ಮೊದಲೇ ನಮ್ಮ ಹತ್ರ ವಧು ದಕ್ಷಿಣೆಗೆ ಅಂತೇಳಿ ಸೀರೆಗೆ, ಬಂಗಾರಕ್ಕೆ, ಮದುವೆ ಖರ್ಚಿಗೆ ಅಂತೇಳಿ 3 ರಿಂದ 4 ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾಳೆ. ಅದು ಇದುವರೆಗೂ ನಮಗೆ ನಾವು ಹಾಕಿರೋ ಬಂಗಾರ ನಮಗೆ ವಾಪಸ್ ತಂದು ಕೊಟ್ಟಿಲ್ಲ. ಏನೋ ಹೇಳಿದ್ರೆ ಅವ್ರು ತಾಳಿ ತೆಗೆದು ಕೊಡ್ತಾಳೆ. ಎದಕ್ಕಂದರೆ ತಾಳಿ ನಿಮ್ಮ ಮನೆ ಗಂಡನ ಮನೆದು, ಫಸ್ಟ್ ಇದನ್ನು ತೆಗೆದು ಆಮೇಲೆ ಅದನ್ನು ಕೊಡ್ತೀನಿ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ. ಹೋಗಲಿ, ಬಂಗಾರದ ಮನೆ ಹಾಳಾಗೋಲಿ, ಇಲ್ಲ ಹಾಳಾಗೋಲಿ, ಅವ್ರು ಇಟ್ಕೊಂಡು ಚೆನ್ನಾಗಿ ಬಿಡಲಿ, ನಾನು ಅದ್ರ ಬಗ್ಗೆ ಆಲೋಚನೆ ಮಾಡ್ತಿಲ್ಲ. ನನ್ನ ಕನ್ಸರ್ನ್ ಏನಂದರೆ ಅವಳು ಸಂಸಾರನೇ ಮಾಡ್ತಾಯಿಲ್ಲ. ಸಂಸಾರ ಮಾಡೋಕೆ ಅವಳಿಗೆ ಇಂಟ್ರೆಸ್ಟೇ ತೋರಿಸ್ತಾ ಇಲ್ಲ. ಅದಲ್ಲದೆ ಮಕ್ಕಳ ಬಗ್ಗೆ ಮಾತಾಡೋಣ ಅಂದರೆ ಮಕ್ಕಳು ಮಾಡ್ಕೊಂಡ್ರೆ ಸ್ವಂತ ಮಕ್ಕಳು ಬೇಡ, ದತ್ತು ಮಕ್ಕಳು ತಗೊಳ್ಳೋಣ ಹಂಗೆಲ್ಲ ಮಾತಾಡ್ತಾ ಇದ್ದಾಳೆ. ಮದುವೆಗಿಂತ ಮೊದಲೆಲ್ಲ ಅವಳು ಕ್ಲಿಯರಾಗಿ ನಾನು ಕೇಳಿದ್ದೀನಿ, ನಿನ್ನ ಮಕ್ಕಳು ಮಾಡ್ಕೊಳಕ್ಕೆ ಇಷ್ಟ ಆಯ್ತಾ ಇಲ್ಲ ಅಂತ. ಅವಳು ಕೇಳಿದಾಳೆ, ಹ್ಞೂ ಮಾಡ್ಕೊತೀನಿ ಅಂತ ಹೇಳಿದಾಳೆ ಒಂದು ವರ್ಷ ಟೈಮಲ್ಲಿ. ಆದರೆ ಒಂದು ಬಾಯಿ 2.5 ವರ್ಷ ಆದರೂ ನನ್ನ ಜೊತೆಗೆ ಸಂಸಾರನೇ ಮಾಡ್ತಾಯಿಲ್ಲ. ಮೈ ಮುಟ್ಟಕ್ಕೆ ಹೋದರೆ ಜೋರು ಜೋರಾಗಿ ಅರಚ್ತಾ ಇದ್ದಾಳೆ, ಜೋರಾಗಿ ಅರಚ್ತಾ ಇದ್ದಾಳೆ. ಪಕ್ಕ ಪಕ್ಕ ಜನಗೆಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾಳೆ. ಅವರೆಲ್ಲ ಬಂದು ನಮ್ಮ ಮನೆಗೆ ಬೈದು ಹೋಗಿದ್ದಾರೆ, ಏನು ಹಿಂಗೆಲ್ಲ ಚಿಕ್ಕ ಮಕ್ಕಳ ಥರ ಜೋರು ಜೋರಾಗಿ ಗಲಾಟೆ ಮಾಡ್ತೀರಲ್ಲ ಅಂತ. ಇವಳು ಕಾಳಾಗ ನಿಂಗೆ ತುಂಬ ರೋಸ್ಕೊಂಡು ಹೋಗಿದ್ದೀನಿ. ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾಳೆ ಅವಳು ಯಾವಾಗಲೂ. ನಮ್ಮ ಫಾದರ್ಗೆ 60 ಲ್ಯಾಕ್ಸ್ ಕೊಡು, ಇಲ್ಲಾಂದರೆ ನೀನು ನನ್ನ ಜೊತೆ ಮಲ್ಕೋಬೇಡ, ನನಗೂ ನಿನಗೆ ಯಾವ ಸಂಬಂಧ ಇಲ್ಲ. ಆದರೆ ಅವರಪ್ಪ ಮೈಸೂರಲ್ಲಿ ಮನೆ ತಾಂತಿದ್ದಂತೆ, ಅದಕ್ಕೆ ನನ್ನ ಹತ್ರ 60 ಲಕ್ಷ ದುಡ್ಡು ಕೇಳಿದ್ರೆ ನಾನು ಕೊಟ್ಟಿಲ್ಲ. ಅದಕ್ಕೆ ಅವತ್ತಿಂದ ಸ್ಟಾರ್ಟ್ ಆಗಿದ್ದು ಜಗಳ ಇವತ್ತಿಗೂ ನಿಲ್ತಾ ಇಲ್ಲ. ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆ ಅವರಪ್ಪ ಹಂಗೆ ಕೇಳ್ತಾನೆ, ಅವರಮ್ಮ ಅಂತೂ ಬೇಡ ಬಿಡಪ್ಪ ಬಜಾರಿ, ಬೇಕಾದಷ್ಟು ದುಡ್ಡೆಲ್ಲ ಕೇಳ್ತಾಳೆ ನಮ್ಮ ಹತ್ರ. ಬಾಯಿ ಬಿಟ್ಟು ನಾಚಿಕೆ ಇಲ್ಲ, ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ತೋರಿಸು, ನಿನಗೆ ಅದು ತೋರಿಸು ಇದು ತೋರಿಸು ಅಂತೆಲ್ಲ ಪ್ರೈವೇಟ್ ಎಲ್ಲ ಕೇಳ್ತಾ ಇದ್ದಾಳೆ. ಅವರಮ್ಮನೂ ಹಂಗೆ ನನ್ನ ಹತ್ರ 40 ಲಕ್ಷ ಕೊಡು, 50 ಲಕ್ಷ ಕೊಡು ಮನೆಗೆ ಅಂತೆಲ್ಲ ಕೇಳ್ತಾಯಿದ್ಲು. ಈಗೂ ಅವಳು ಅಷ್ಟೇ, ಏನು ಬದಲಾವಣೆ ಆಗಿಲ್ಲ. ಒಂದು ವಾರ ಏನೋ ಇದ್ಲು ನನ್ನ ಜೊತೆ ಬಂದು, ನಮ್ಮಪ್ಪ ನಮ್ಮಮ್ಮನ ಜೊತೆಲ್ಲ ಜಗಳಾಡಿ ಮತ್ತೆ ಮೈಸೂರಿಗೆ ಹೊರಟ್ಬಿಟ್ಲು. ಆಮೇಲೆ ಒಂದು ದಿವಸ ಹೋಗಿ ಕರ್ಕೊಂಬರಕ್ಕೆ ಹೋದರೆ ಸಪ್ರೇಟಾಗಿ ಮನೆ ಮಾಡು, ಆ ಬಗ್ಗೆ ಬರ್ತೀನಿ ಹಂಗೆಲ್ಲ ಡಿಮ್ಯಾಂಡ್ ಮಾಡಿದ್ಲು. ಅದು ಮಲ್ಲೇಶ್ವರಂನಲ್ಲೇ ಮನೆ ಮಾಡು, ಸಪ್ರೇಟ್ ಬಾತ್ರೂಮ್ ಸಪ್ರೇಟ್ ರೂಮ್ ಇರೋ ಮನೆ ಮಾಡು ಅಂತ ಹೇಳಿದ್ಲು. ಒಂದು ವರ್ಷ ಟೈಮ್ ತಗೊಂಡು ನಾನೆಲ್ಲ ಒಂದು ವರ್ಷ ಹುಡುಕಿದ್ದೀನಿ ಅಂತ ಮನೆ ಸಿಗಬೇಕಂತ. ಆ ಸಿಕ್ಕಿದ ಮೇಲೆ ಅವಳಿಗೋಸ್ಕರ ಅಷ್ಟು ಮಾಡಿ ನಮ್ಮ ಅಪ್ಪನ ಅಮ್ಮನೆಲ್ಲ ಬಿಟ್ಟು ಅಲ್ಲಿ ಬಂದು ಸೇರಿದ್ರು ಕೂಡ ಅವಳು ನಮ್ಮ ಜೊತೆ ಸಂಸಾರನೇ ಮಾಡ್ತಾಯಿಲ್ಲ. ಅವಳು ಕ್ಲಿಯರಾಗಿ ಹೇಳಿದರೆ ನಂಗೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ, ನನಗೆ ಹಿಂಗೆ ಜಾಲಿಯಾಗಿರ್ಬೇಕಂತ ಇಷ್ಟ ಇದ್ದೀನಿ ಅಂತ ಹೇಳ್ತಾ ಇದ್ದಾಳೆ. ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾಳೆ ಅವಳು, ಇನ್ನು ಏನೂ ಇಲ್ಲ. ಅದಕ್ಕೆ ಬಿಟ್ಟು ಮೈ ಮುಟ್ಟಕ್ಕೆ ಹೋದರೆ ಜೋರು ಜೋರಾಗಿ ಅರಸ್ತಾಳೆ. ಚಿಕ್ಕ ಪುಟ್ಟ ವಿಷಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ ನನ್ನ ಮೇಲೆ. ಅದಲ್ಲದೆ 112ಕ್ಕೆ ಫೋನ್ ಮಾಡಿ ಪೊಲೀಸ್ನೆಲ್ಲ ಕರೆಸ್ತಾಳೆ, ನನ್ನ ಗಂಡ ಟಾರ್ಚರ್ ಕೊಡ್ತಾನೆ, ಅದನ್ನು ಮಾಡ್ತಾನೆ ಇದನ್ನು ಮಾಡ್ತಾನೆ ಅಂತೆಲ್ಲ. ಈ ಟೈಪೆಲ್ಲ ನಾನು ಬ್ಲ್ಯಾಕ್ ಮೇಲ್ ಮೇಲೆ ತುಂಬ ರೋಸ್ಕೊಂಡು ಹೋಗಿದ್ದೀನಿ. ಅವಳೇ ಹೇಳಿದ್ರು ಕ್ಲಿಯರಾಗಿ, ನನಗೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ನಮ್ಮ ತಂದೆ ತಾಯಿಯ ಬಲವಂತಕ್ಕೆ ನಾನು ಮದುವೆ ಆದೆ ಅಷ್ಟೇ ವಿನಃ ನಾನು ಯಾವುದೇ ಉದ್ದೇಶಕ್ಕೆ ನಾನು ಮದುವೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಅದು ಇನ್ನೊಂದು ಹೇಳಿದ್ರು, ನನಗೆ ಡೈವರ್ಸ್ ಕೊಟ್ಬಿಡ್ತೀನಿ, ನಿನ್ನ ಪಾಡಿಗೆ ನೀನು ಹೋಗು, ನನ್ನ ಪಾಡಿಗೆ ನಾನು ಹೋಗು ಅಂತ.
ಸರಿ, ಅವಳಿಗೆ ಸಂಸಾರ ಮಾಡೋಕೆ ಇಷ್ಟ ಇಲ್ಲ, ಅವಳಿಗೇನೋ ಡೈವರ್ಸ್ ಕೊಡ್ತಾನೆ ಅಂದರೆ ಕೊಡು ಅಂತ ಹೇಳಿದೆ. ಆದರೆ ಅವರಮ್ಮ ಇದ್ದಾಳಲ್ಲ, ಅವರಮ್ಮ ಬಲ್ಲು ಜಗತ್ ಕಿಲಾಡಿ. ಇವಳಿಗೆ ಫೋನ್ ಮಾಡಿ ಹೇಳಿದಾಳೆ, ಅವನಿಗೇನೋ ಡೈವರ್ಸ್ ಕೊಟ್ಟರೆ ದುಡ್ಡು ಸಿಗಲ್ಲ, ಮ್ಯೂಚುವಲ್ ಡೈವರ್ಸ್ಗೆ ಹೋಗಬೇಡಿ, ದುಡ್ಡು ಸಿಗಲ್ಲ ನಿಮಗೆ ಅಂತೆಲ್ಲ ಹೇಳಿದಾಳೆ. ಇದು ಈ ಡೈವರ್ಸ್ ಕಾನ್ಸೆಪ್ಟ್ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂದರೆ, ಒಂದು ದಿವಸ ಅವ್ರ ತಂದೆ ನಮ್ಮಿಬ್ಬರನ್ನ ನಾಗರಾಜಯ್ಯ ಅಂತ ಹ್ಯಾಪಿ ಹೆಲ್ತ್ ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹೋದ್ರು ಕೌನ್ಸ್ಲಿಂಗ್ಗೆ. ಅವ್ನು ಕೌನ್ಸ್ಲಿಂಗ್ ಮಾಡಿದಾಗ ಅವಾಗ ನಿಜ ಹೊರಗೆ ಬಂತು. ಅದೇನಂದರೆ ಅವಳಿಗೆ ಸಂಸಾರ ಮಾಡೋಕ್ಕೆ ಇಷ್ಟನೇ ಇಲ್ಲ, ನನಗೆ ಇಷ್ಟ ಇದೆ ಬಟ್ ಅವಳಿಗೆ ಇಷ್ಟ ಇಲ್ಲ, ಹಂಗಾಗಿ ಅಡ್ಜಸ್ಟ್ಮೆಂಟ್ ಆಗ್ತಾಯಿಲ್ಲ ಅಂತ ಕ್ಲಿಯರಾಗಿ ಬಂದಿದೆ ರಿಪೋರ್ಟು. ಸೊ ಅದ್ರ ಕಾರಣ ಡಾಕ್ಟ್ರ್ ಹೇಳಿದ್ರು ಮ್ಯೂಚುವಲ್ ಡೈವರ್ಸ್ ತಗೊಂಡು ಹೋಗಿ ಅಂತ ಹೇಳಿದರು. ನಾನು ಒಪ್ಕೊಂಡೆ, ಅವಳು ಒಪ್ಕೊಂಡ್ಳು. ಅದು ಅವಳು ಒಪ್ಕೊಂಡ್ಮೇಲೆ ಆಮೇಲೆ ನಾನು ಒಪ್ಕೊಂಡೆ ಸರಿ ಅಂತ. ಸೊ ಅವಳೇ ನನಗೆ ಫೋನ್ ಮಾಡಿ ಹೇಳಿದ್ರು, ನನಗೆ ಮ್ಯೂಚುವಲ್ ಡೈವರ್ಸ್ಗೆ ಹೋಗಕ್ಕೆ ರೆಡಿ ಇದ್ದೀನಿ, ನೀನು ರೆಡಿ ಇದೆಯಾ ಅಂತ ಕೇಳಿದ್ಲು. ಸರಿ ಅಂತ ಹೇಳಿದೆ. ಇದೆಲ್ಲ ಆಗಿ ಅವರಮ್ಮನ ಕಿವಿಯಾಗಿ ಈ ಮ್ಯಾಟ್ರ್ ಬಿದ್ದ ಕೂಡಲೇ ಅವರಮ್ಮ ಫೋನ್ ಮಾಡಿ ಇವಳಿಗೆ ತಲೆ ಕೆಡಿಸಿದಾಳೆ. ಏನಂತ ಅಂದರೆ, ಮಗಳೇ ನೀನೇನೋ ಮ್ಯೂಚುವಲ್ ಡೈವರ್ಸ್ಗೆ ಹೋದರೆ ನಿನಗೆ ದುಡ್ಡು ಸಿಗಲ್ಲ, ಅದಲ್ಲದೆ ನಿಮ್ಮ ತಂಗಿ ಮದುವೆ ಆಗಲ್ಲ, ಹಂಗಾಗಿ ಅವನ ಮೇಲೆ ಏನೋ ಒಂದು ಹರಾಸ್ಮೆಂಟ್ ಕೇಸ್ ಹಾಕಿ ಅವರ ಅಪ್ಪ ಅಮ್ಮನ ಮೇಲೆ DB case ಹಾಕಿ ಆಮೇಲೆ ಡೈವರ್ಸ್ ಹಾಕೊಂಡ್ರೆ ಕೇಳಿದಷ್ಟು ದುಡ್ಡು ಸಿಗ್ಬೋದು, ಹಾಗೆಲ್ಲ ಪ್ಲ್ಯಾನ್ ಮಾಡಿ ಅವಳಿಗೆ ತಲೆ ಎಲ್ಲ ಕೆಡಿಸಿ, ಅದಲ್ಲದೆ ಅವಳಿಗೆ 45 ಲಕ್ಷ ದುಡ್ಡು ಕೊಡೋ ಡಿಮ್ಯಾಂಡ್ ಮಾಡ್ತಾಯಿದ್ದಾಳೆ. ಇವತ್ತು 45 ಲಕ್ಷ ಒಂದು ದಿವಸನೂ ಸಂಸಾರ ಮಾಡಿದಾಳು, ಅವಳಿಗೆ ನಾನು 45 ಲಕ್ಷ ಕೊಡು ಅದು ಕೊಡು ಅಂತ ಕೇಳ್ತಾಯಿದ್ದಾಳೆ. ನಾನು ದಯವಿಟ್ಟು ಕೇಳ್ತೀನಿ, ರಿಕ್ವೆಸ್ಟ್ ಇಷ್ಟೇ, ಅವಳಿಂದ ಟಾರ್ಚರ್ ತರ್ಕೊಂಡು ಸಾಕಾಗೋಗಿದೆ ನನಗೆ. ನೀವೇ ಹೆಂಗಾನ ಮಾಡಿ ನ್ಯಾಯ ತರಿಸ್ಕೊಡಿ ಪ್ಲೀಸ್. Thank you Srikanth. ಅದಲ್ಲದೆ ಇನ್ನೊಂದು ಹೇಳೋದು ಮರ್ತೋದೆ, ನಾನು ಸಾಫ್ಟ್ವೇರ್ ಇಂಜಿನಿಯರು, ಮನೆಯಿಂದ ಕೆಲಸ ಮಾಡೋ ಟೈಮಲ್ಲಿ ಬೇಗ ಬೇಗ ಬಂದು ಬಂದು ಜೋರು ಜೋರಾಗಿ ಅರಚ್ತಾ ಇದ್ಲು. ನಾನು ಕ್ಲೈಂಟ್ ಜೊತೆ ಕಾಲಲ್ಲಿದ್ದಾಗೂ ನನ್ನ ಮಾತಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಡಿಸ್ಟರ್ಬೆನ್ಸ್ ತುಂಬ ಮಾಡ್ತಾಯಿದ್ಲು. ಇದು ನಮ್ಮ ಜಗಳ ನಮ್ಮ ಕಂಪ್ನಿ ಮ್ಯಾನೇಜರ್ಗಳ ಗೊತ್ತಾಗಿ ನನಗೆ ಜಾಬ್ನಿಂದ ರಿಸೈನ್ ಮಾಡು ಅಂತೆಲ್ಲ ಮೇಲ್ ಕಳಿಸಿದ್ದಾರೆ. ಬೇಕಾದ್ರೆ ಆ ಮೇಲು ನಿಮಗೆ ಕಳಿಸ್ತೀನಿ. ನಾನು ಇವು ಕಾಲ್ದಾಗಿಂದ ನನಗೆ ಇರೋ ಜಾಬು ಹೋಗಿದೆ, ಈಗ ಜಾಬೂ ಇಲ್ಲ, ಬೀದಿಗೆ ಬಂದು ಬಿದ್ದಿದ್ದೀನಿ. ಇವಳಿಂದ ಇಷ್ಟೊಂದು ಹರಾಸ್ಮೆಂಟ್, ಇಷ್ಟೊಂದು ನೋವು ಅನುಭವಿಸಿದ್ದೀನಿ. ನನಗೆ ಇವಳಿಂದ ವಿಮುಕ್ತಿ ಕೊಟ್ಟರೆ ಅಷ್ಟು ಸಾಕು.